ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಬನ್ನಿ, ಇವತ್ತು ನಾವು ಬಿಸಿ ಬಿಸಿಯಾದ ಅನ್ನದಿಂದ ಮಾಡುವಂತಹ ತಾಲಿಪಟ್ಟು ಯಾವ ರೀತಿ ಮಾಡೋದು ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನೋಡಿ, ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ, ಹಂಗೆ ಬಾಯಲ್ಲಿ ನೀರು ಬರಬೇಕು, ಅಷ್ಟು ಚೆನ್ನಾಗಾಗಿರುತ್ತೆ ಟೇಸ್ಟು. ಮೂರು ತಿನ್ನೋರು ನಾಲ್ಕು ಬೇಕು ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ನಾನು ಒಂದು ಕುಕ್ಕರಲ್ಲಿ ಮೊದಲು ಅನ್ನ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ನಾನು ಒಂದು ಬೌಲ್ ಅಕ್ಕಿಗೆ 3 ಬೌಲು ನೀರನ್ನು ಹಾಕಿ ಒಂದು 3 ಸೀಟಿ ಹೊಡೆಸಿದ್ದೀನಿ. ಇಲ್ಲಿ ನೋಡಿ, ನೀರಲ್ಲಿ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಅಂದರೆ ಕಣ್ಣು ಉರಿಯಲ್ಲ ಅಂತ, ಅಂದರೆ ಕಣ್ಣಲ್ಲಿ ನೀರು ಬರಲ್ಲ ಅಂತ ನಾನೇನು ಮಾಡಿದ್ದೀನಿ, ಅದನ್ನು ಸಣ್ಣ ಪೀಸ್ ಮಾಡಿಕೊಂಡು ಅದನ್ನು ಒಂದು ಸಣ್ಣ ಬೌಲ್ಗೆ ತಗೊಂಡಿದ್ದೇನೆ. ನೋಡಿ, ಅದಕ್ಕೆ ನೀರು ಹಾಕಿ ಏನು ಮಾಡ್ತಾ ಇದ್ದೀನಿ ಅಂದರೆ ಅದನ್ನು ಸಣ್ಣ ಸಣ್ಣ ಪೀಸ್ ಇರುತ್ತಲ್ಲ, ಅವನ್ನೆಲ್ಲ ಏನು ಮಾಡ್ಕೊಳ್ತಾ ಇದ್ದೀನಿ, ಬಿಡಿಸ್ಕೊಳ್ತಾ ಇದ್ದೀನಿ. ಅಂದರೆ ತಾಲಿಪಟ್ಟು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಅವನ್ನ ಸಣ್ಣ ಸಣ್ಣ ಪೀಸನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು 5 ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸಣ್ಣಗೆ ಕಟ್ ಮಾಡಿದ್ದೀನಿ. ನೋಡ್ರಿ, ಇಲ್ಲೇ ಚಟ್ನಿ ರೆಡಿ ಆಗೇ ಬಿಟ್ಟತಿ. ಚಟ್ನಿ ಹೆಂಗೆ ಮಾಡೋದಂತ ಒಂದು ರೌಂಡ್ ನೋಡ್ಕೊಂಡ ಬರೋಣ ಬರ್ರಿ. ನಾನು ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ, ಕರಿಬೇವು, ಕೊತ್ತಂಬರಿ ಹಾಕಿದ್ದೇನೆ. ನೋಡ್ರಿ, ಸ್ವಲ್ಪ ಪುಟಾಣಿಯನ್ನು ನಾನು ಹಾಕ್ತೀನಿ ರೀ. ಅಂದರೆ ಪುಟಾಣಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಉಪ್ಪನ್ನು ಹಾಕಿದ್ದೇನೆ ರೀ. ನಾನು ಕಲ್ಲುಪ್ಪು ಯೂಸ್ ಮಾಡಿದ್ದೀನಿ ನೋಡ್ರಿ. ಆಮೇಲೆ ಇಲ್ಲಿ ಜೀರಿಗೆ, ಸ್ವಲ್ಪ ಸಕ್ಕರೆ ಹಾಕಿ ಏನು ಮಾಡಿದ್ದೀನಿ ರೀ, ಮಿಕ್ಸರ್ ಒಳಗೆ ಗ್ರೈಂಡ್ ಮಾಡ್ಕೊಂಡಿದ್ದೇನೆ ರೀ. ಸ್ವಲ್ಪ ನೀರು ಬೇಕಾಯಿತು, ಸೊ ಅದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿ ಮತ್ತೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ರೀ. ನೋಡ್ರಿ, ಇವಾಗ ಫೈನಲ್ ಲುಕ್ ಹೆಂಗೆ ಬಂದಿದೆ ಚಟ್ನಿದು ಅಂತ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರು ಚಂದ ಬರ್ತತಿ ಅಂತ ನಾನು ಒಗ್ಗರಣೆ ಕೊಟ್ಟು ಅದನ್ನು ಮಿಕ್ಸ್ ಮಾಡಿ ಅದನ್ನು ನೋಡ್ರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಅದನ್ನು ಸೈಡಿಗೆ ಇಟ್ಟನ್ರಿ. ನೋಡ್ರಿ ಹೆಂಗೆ ಬಂದತಿ ಅಂತ. ಇವಾಗ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ನಲ್ರಿ, ಆ ಅನ್ನನ ಏನು ಮಾಡ್ತೇನೆ ರೀ, ನಾನು ಒಂದು ಪರಾತದಾಗ ತಕ್ಕೋತೇನೆ ರೀ. ತಕ್ಕೊಂಡು ಅದು ಸ್ವಲ್ಪ ಬಿಸಿ ಇರುತ್ತಲ್ಲ, ಸೊ ಅದನ್ನು ಸ್ಮ್ಯಾಶ್ ಮಾಡ್ಕೋಬೋದು ರೀ. ಬಿಸಿ ಇದ್ದಾಗನ ಸ್ಮ್ಯಾಶ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಏನು ಮಾಡಿದ್ದೀನಿ, ಸ್ಪೂನಿಂದ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು ನಾನು ಯಾವ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ನೆಕ್ಸ್ಟ್ ನೋಡಿ, ಅದಕ್ಕೆ ನಾನು ಒಂದು ಬೌಲು ಕಡಲೆ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಒಂದು ಬೌಲು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ 2-2 ಬೌಲ್ ಹಾಕ್ಬೋದು. ಆಮೇಲೆ ಇವು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಈರುಳ್ಳಿ ಎಲ್ಲವನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ ನೀವು. ನೆಕ್ಸ್ಟ್ ನೋಡಿ, ಕರಿಬೇವನ್ನ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಆಮೇಲೆ ಈ ಮೆಣಸಿನ್ಕಾಯಿನನ್ನು ಕೂಡ ಹಾಕ್ತಾ ಇದ್ದೀನಿ. ಕೊತ್ತಂಬರಿಯನ್ನು ಜಾಸ್ತಿ ಹಾಕಿದ್ದೀನಿ, ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಫೈನಲ್ ಲುಕ್ಕು ಅಂತ. ನೆಕ್ಸ್ಟು ನಾನು ಅರಿಶಿನ ಮತ್ತು ಉಪ್ಪು ಹಾಕಿ ಏನು ಮಾಡಿದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಜೀರಿಗೆನೂ ಹಾಕ್ತಾ ಇದ್ದೀನಿ. ನೋಡಿ, ಜೀರಿಗೆಯನ್ನು ಹಾಕಿ ಏನು ಮಾಡ್ಕೊಂಡಿದ್ದೀನಿ, ಫೈನಲ್ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಗೆ ನೀರು ಹಾಕಬಾರ್ದು. ಫಸ್ಟು ಏನು ಮಾಡಬೇಕು, ಕಲಿಸ್ಕೋಬೇಕು. ಕಲಿಸ್ಕೊಂಡು ನಮಗೆ ನೀರು ಎಷ್ಟು ಅಗತ್ಯತೆ ಇದೆ ಅಷ್ಟನ್ನು ಮಾತ್ರ ಆ್ಯಡ್ ಮಾಡಬೇಕು. ನಾವು ಫಸ್ಟಿಗೇನೆ ನೀರು ಹಾಕಿಬಿಟ್ರೆ ಅದೆಲ್ಲ ಅಳಕಾಗ್ಬಿಡುತ್ತೆ. ಸೊ ಅದಕ್ಕೆ ನೀವು ಮೊದಲು ಕಲಿಸ್ಕೊಂಡು ಆಮೇಲೆ ನೀರು ಹಾಕಿ. ಓಕೆ, ನೋಡಿ ಹೆಂಗೆ ಬಂದಿದೆ ಫೈನಲ್ ಲುಕ್ಕು. ಬನ್ನಿ ಇವಾಗ ಮಾಡೇ ಬಿಡೋಣ ತಾಲಿಪಟ್ಟು. ನೋಡಿ ಎಣ್ಣೆ ಹಂಚು ಕಾದೆ ಬಿಟ್ಟಿದೆ. ಎಣ್ಣೆ ಹಾಕಿ ನಾನು ಡೈರೆಕ್ಟ್ ಹಂಚು ಮೇಲೇ ಇದನ್ನು ತಾಲಿಪಟ್ಟನ್ನು ತಿತ್ತೇನೆ. ನೋಡಿ ಈ ರೀತಿ ಮಾಡಬೇಕು. ಸ್ವಲ್ಪ ನೀರನ್ನು ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಏನು ಮಾಡಬೇಕು, ನಮಗೆ ತೆಳು ಬೇಕಂದರೆ ತೆಳು ಮಾಡ್ಬೋದು, ದಪ್ಪ ಬೇಕಂದರೆ ದಪ್ಪ ಕೂಡ ಮಾಡ್ಬೋದು. ನೋಡಿ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ನೋಡಿ ಹೆಂಗಾಗಿದೆ ಅಂತ. ಇವಾಗ ಅದನ್ನು ಏನು 2ರಿಂದ 3 ಸರಿ ತಿರುಗಿಸಿ ಏನು ಕರೆಕ್ಟಾಗಿ ಬೇಯಿಸಬೇಕು. ಬೇಯಿಸಿ ನೋಡಿ ಅದನ್ನು ತೆಗೆದ್ರೆ ಫೈನಲ್ ಲುಕ್ ಹೆಂಗೆ ಬಂದಿದೆ ಅಂತ. ಓಕೆ, ನೋಡಿ ನಮ್ಮ ಅನ್ನದಿಂದ ಮಾಡಿದಂತಹ ತಾಲಿಪಟ್ಟು ಇವಾಗ ಸವಿಯಲು ರೆಡಿ.